लगाओ उसको, टच करो ऐसा।
ಇಂದಿನ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಅವರ ನಲವತ್ತೇಳನೇ ಹುಟ್ಟುಹಬ್ಬದ ಆಚರಣೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಇಲ್ಲಿ ಯಾದಗಿರಿ ನಗರದಲ್ಲಿ ಗಾಂಧಿ ಚೌಕ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಅವರ ಒಂದು ಹುಟ್ಟುಹಬ್ಬದ ಆಚರಣೆ ನಿಮಿತ್ತ ಉಚಿತ ರಕ್ತದಾನ ಶಿಬಿರ, ಉಚಿತ ಆರೋಗ್ಯ ಶಿಬಿರ ಮತ್ತು ಉಚಿತ ಶಸ್ತ್ರ ಚ- ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸಾ ಶಿಬಿರ ಮತ್ತು ಚಿಕಿತ್ಸೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ತಪಾಸಣೆ ತಪಾಸಣೆ
ಇದ್ರ ಜೊತೆಯಾಗಿ ನಮ್ಮ ಯಾದಗಿರಿ ನಗರದಲ್ಲಿ ಇರತಕ್ಕಂಥ ಸುಮಾರು ನೂರು ಮಂದಿ ಪೌರ ಕಾರ್ಮಿಕರನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಸನ್ಮಾನಿಸಿ ಗೌರವವನ್ನು ಕೊಟ್ಟಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನೂರಾರು ಮಂದಿ, ತಾವೆಲ್ಲ ನೋಡ್ತಾ ಇದ್ರಿ, ನೂರಾರು ಮಂದಿ ಮಹಿಳೆಯರು, ಬಡವರು ಈ ಒಂದು ಅವರು ಕಣ್ಣಿನ ಪರೀಕ್ಷೆಗೋಸ್ಕರ ಇಲ್ಲಿ ಬಂದಿದ್ದಾರೆ. ಅದೇ ತರ ಫ್ರೀ ಹೆಲ್ತ್ ಕ್ಯಾಂಪ್ ಜೊತೆಗೆ ಅವ್ರಿಗೆ ಉಚಿತವಾಗಿ ಮೆಡಿಸಿನ್ ಕೊಡ್ತಕ್ಕಂಥ ಕಾರ್ಯಕ್ರಮ ನಮ್ಮ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ನೂರಾರು ಮಂದಿ ಬಡ ಕುಟುಂಬಸ್ಥರು ಬಂದು ಯಶಸ್ವಿಗೊಳಿಸಿದ್ದಾರೆ. ನಮ್ಮ ನಾಯಕರ ಒಂದು ಸಂದೇಶದ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳಲಾಗಿದೆ. ಪ್ರಿಯಾಂಕ್ ಖರ್ಗೆಜಿ ಅವರು ಒಂದು ಎರಡು ಮೂರು ದಿವಸ ಕೆಳಗಡೆ ಹಿಂದೆ ನಮ್ಮ ಹುಟ್ಟಿದಬ್ಬ ಆಚರಣೆ ನಾವು ಮಾಡ್ಕೋತಾ ಇಲ್ಲ, ಯಾರು ದಯವಿಟ್ಟು ಮುಖಂಡರು, ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ಯಾರು ಬೆಂಗಳೂರಿಗೆ ಆಗಮಿಸಬಾರದು ಅಂತೇಳಿ ಒಂದು ಸಂದೇಶವನ್ನು ಕೊಟ್ಟಿದ್ರು. ಅವರು ಸಂದೇಶದ ಮೇರೆಗೆ ನಾವೊಂದು ನಮ್ಮ ಸಾಹೇಬರ ಜನ್ಮ ದಿನಾಚರಣೆ ನಾವು ಯಾವುದನ್ನ ಒಂದು ಒಳ್ಳೆ ಕಾರ್ಯಕ್ರಮ ಇಟ್ಕೋ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ನಾವು ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ವು ಅಂತ ಹೇಳಿ ತಮ್ಮೆಲ್ಲರಿಗೂ ಅನ್ಸಿ ನಾ ಎರಡು ಮಾತನ್ನು ಹೇಳ್ತೇನೆ.
ಅದ್ದೂರಿ ಆಚರಣೆ ಬದಲಿಗೆ ಜನರಿಗೆ ಒಳ್ಳೇದಾಗುವಂತ ಕಾರ್ಯಕ್ರಮ ಮಾಡಿ.
ಜನರಿಗೆ ಒಳ್ಳೆಯದ. ಎಸ್ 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 ಅಷ್ಟೇ ಸರ್.
ನಮಸ್ಕಾರ, ನಾನು ರಾಜ ಮೈನುದ್ದೀನ್ ಎಂ ಜಮಾದಾರ್ ದೋರ್ನಳ್ಳಿ. ನಾನು ರಾಜ ಮೈನುದ್ದೀನ್ ಎಂ ಜಮಾದಾರ್, ಕೆಪಿಸಿಸಿ ರಾಜ್ಯ ಸಂಯೋಜಕರು, ಬೆಂಗಳೂರು. ಇವತ್ತಿನ ದಿನ ಯುವಕರ ಕಣ್ಮಣಿ, ನಮ್ಮ I T B T ಸಚಿವರು, ಆರ್ ಡಿ ಪಿ ಆರ್ ಸಚಿವರಾದ, ದೀನದಲಿತರ ಬಂಧು, ಅಲ್ಪಸಂಖ್ಯಾತರ ಆಶಾಕಿರಣರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಸಾಹೇಬರ ಹುಟ್ಟುಹಬ್ಬದ ಅಂಗವಾಗಿ ಯಾದಗಿರಿ ನಗರದ ಗಾ ಯಾದಗಿರಿ ನಗರದ ಗಾಂಧಿ ಚೌಕ್ನಲ್ಲಿ ಇವತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬರ ಒಂದು ಯಾದಗಿರಿ ಗಾಂಧಿ ಚೌಕ್ನಲ್ಲಿ ನಡೆದ ನಗರದಲ್ಲಿ ಒಂದು ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಒಂದು ಶಿಬಿರದಲ್ಲಿ ನಮ್ಮ ನಮ್ಮ ನಿಮ್ಮೆಲ್ಲರ ಒಂದು ನೆಚ್ಚಿನ ನಾಯಕರಾದ ಖರ್ಗೆ ಸಾಹೇಬರ ಒಂದು ಹುಟ್ಟುಹಬ್ಬದ ಅಂಗವಾಗಿ ರಕ್ತದಾನ ಹಾಗೂ ಶಸ್ತ್ರಚಿಕಿತ್ಸಾ, ಕಣ್ಣಿನ ಕಣ್ಣಿನ ನೇತ್ರ ಚಿ- ನೇತ್ರ ನೇತ್ರದಾನ ಚಿಕಿತ್ಸಾ ಒಂದು ಸಮಾರಂಭ, ಒಂದು ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಈ ಆರೋಗ್ಯ ಶಿಬಿರ ಯಶಸ್ವಿಯಾಗಿ ಖರ್ಗೆ ಸಾಹೇಬರಿಗೆ ದೇವರ ಆಯುಷ್ಯ ಆರೋಗ್ಯ.
ಕೊಟ್ಟು ಕಾಪಾಡಲೆಂದು ಭಗವಂತನ ಪ್ರಾರ್ಥಿಸ್ತೇನೆ.
ಇನ್ ಇಂದು ಇಂದು ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರ ಜನ್ಮದಿನೋತ್ಸವ ನಿಮಿತ್ತವಾಗಿ ನಮ್ಮ ಆ, ಯಾದಗಿರಿ ಜಿಲ್ಲಾಧ್ಯಕ್ಷರಾದ ಬಸವರಾಜ್ ಡ್ಯಾನ್ಪುರ್ ಮತ್ತು ಯುವ ಕಾಂಗ್ರೆಸ್ ಮುಖಂಡರಾದ ಸನ್ನಿಗೌಡ ಕುನ್ನೂರವರ ನೇತೃತ್ವದಲ್ಲಿ ಈ ಒಂದು ಬ್ಲಡ್ ಕ್ಯಾಂಪನ್ನು ಯಶಸ್ವಿಗೊಳಿಸಲಾಯಿತು.
ಹೆಸರು ಹೇಳಿ.
ಎಲ್ರಿಗೂ ನಮಸ್ಕಾರ. ಇಂದು ನಮ್ಮ ಆ, ಜನಪ್ರಿಯ ನಾಯಕರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಅವರ ಜನ್ಮದಿನ ಅಂಗವಾಗಿ ನಾವು ಯಾದಗಿರಿಯಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಹಾಗೂ ಕಣ್ಣಿನ ಆ, ಹಮ್ಮಿ- ತಪಾಸಣೆಯನ್ನು ಹಮ್ಮಿಕೊಳ್ಳಲಾಗಿದೆ.
ತಪಾಸಣೆ ತಪಾಸಣೆ
ಆ, ಜಿಲ್ಲಾ ಕಾಂಗ್ರೆಸ್ ಆಡಳಿತ ವತಿಯಿಂದ ತಾವು ನೋಡಿರ್ಬೋದು, ಬಹಳ ಆ, ಜನರು ಬಂದು ಇಲ್ಲಿ ಆ, ಕಣ್ಣಿನ ತಪಾಸಣೆಯನ್ನು ಮಾಡಿಕೊಳ್ಳಲಿದ್ದಾರೆ ಹಾಗೂ ರಕ್ತದಾನ ಶಿಬಿರ ಆ, ಬಹಳಷ್ಟು ಚೆನ್ನಾಗಿ ನಡೀತಾ ಇದೆ. ನಮ್ಮ ಯಾದಗಿರಿ ನಗರದಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಅವರ ಅಭಿಮಾನಿಗಳು ಹಾಗೂ ನಮ್ಮ ಪಕ್ಷದ ಎಲ್ಲ ಅಧಿಕಾರಿಗಳು, ಪದಾಧಿಕಾರಿಗಳು ಎಲ್ಲರೂ ಇಲ್ಲಿ ಆ, ಆರಂಭಿಸಿದ ಆ, ಎಲ್ಲರ ಆಲ್ರೆಡಿ ಇಲ್ಲಿ ಇದ್ದಾರೆ.
ನೆರೆದಿದ್ದಾರೆ.
ಆ, ನಾನು ಎಲ್ಲ ಆ, ಕಾಂಗ್ರೆಸ್ ಕಚೇರಿ ವತಿಯಿಂದ, ನಮ್ಮ ಎನ್ ಎಸ್ ಎ ವತಿಯಿಂದ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಮತ್ತೊಂದು ಸತಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಲು ಇಚ್ಛೆ ಪಡ್ತೇನೆ.